ನಮಸ್ಕಾರ ವೀಕ್ಷಕರೇ, ಸೀರಿಯಲ್ ಗುರು ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತವನ್ನು ತಿಳಿಸುತ್ತಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಧಾರಾವಾಹಿಯಾದ neenadhe naa ಧಾರಾವಾಹಿ ನಾಳಿನ ಸಂಚಿಕೆಯಲ್ಲಿ ಅಂದರೆ ಗುರುವಾರದ ಸಂಚಿಕೆಯಲ್ಲಿ ಏನು ನಡೀತಿದೆ ಎಂಬುದನ್ನು ಒಂದು ಚಿಕ್ಕದಾದ ಪ್ರೋಮೋದಲ್ಲಿ ನೋಡ್ಕೊಂಬರೋಣ. ನಂತರ ನಾಯಕರು ಆ ವಿಚಾರವನ್ನು ತಿಳಿದು ವಿಕ್ರಮ್ಗೆ ಫೋನ್ ಮಾಡ್ತಾರೆ. ಆಗ ಆ ಫೋನನ್ನು ವೇದಳು ಎತ್ತಿ ಹೇಳ್ತಾರೆ, ಇಲ್ಲ ಏನು ಎಂತ ಅಂತಂದು ಕೇಳಿ ಹೇಳ್ತಿರ್ತಾಳೆ. ಆಗ ನಾಯಕರು ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿರ್ತಾರೆ. ಆಗ ವೇದಳು ಹೇಳ್ತಾಳೆ, ವಿಕ್ರಮ್ ಜೊತೆ 30 ಸೆಕೆಂಡು ಕಾಲಾವಕಾಶವನ್ನು ಕೊಡ್ತೀನಿ, ನೀವು ಎಷ್ಟು ಬೇಕಾದರೂ ಮಾತಾಡಿ ಅಂತಂದು ಹೇಳ್ತಾರೆ. ಆ ನಂತರ ವಿಕ್ರಮ್ ಕಡೆ ಫೋನನ್ನು ಕೊಡ್ತಾಳೆ. ಆಗ ಫೋನಲ್ಲಿ ನೋಡ್ತಿರ್ತಾನೆ ವಿಕ್ರಮ್ ಕೈಯಿಂದ ಫೋನನ್ನು ಕಸಿದುಕೊಂಡು ನಿಮಗೆ ಕಾಲಾವಕಾಶ ಕೊಟ್ಟಿದ್ದು ಮುಗೀತು ಅಂತಂದೇಳಿ ಫೋನನ್ನು ಕಟ್ ಮಾಡ್ತಾಳೆ. ಆ ನಂತರ ನಾಯಕರ ಹೆಂಡತಿಯವರು, ಏನ್ರಿ ವಿಕ್ರಮ್ ಜೊತೆ ಮಾತಾಡೋದು ಏನೈತಿ ಫೋನಲ್ಲಿ ಅಂತಂದು ಹೇಳ್ತಾಳೆ. ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಶೈಲಜಾ ಮತ್ತು ಪ್ರೀತಮ್ ಸ್ಕೆಚ್ ಹಾಕ್ತಿರ್ತಾರೆ. ಆಗ ಶೈಲಜಾ ಹೇಳ್ತಾಳೆ, ನಾನು ಹೇಳೋ ರೀತಿ ನೀನು ಮಾಡಿದರೆ ವೇದಾಳು ನಿನ್ನ ಹತ್ರ ಓಡೋಡಿ ಬರ್ತಾಳೆ ಅಂತಂದು ಹೇಳ್ತಾಳೆ. ಅದಕ್ಕೋಸ್ಕರ ಪ್ರೀತಮ್ ಹೇಳ್ತಾನೆ, ಅದು ಎಷ್ಟು ಬೇಕಾದರೂ ಖರ್ಚಾಗಲಿ, ಏನು ಬೇಕಾದರೂ ಆಗಲಿ, ವೇದಾಳು ನನಗೆ ಸಿಗಬೇಕು, ನಾನು ಏನು ಮಾಡಬೇಕು ಅಂತಂದು ಹೇಳಿ ಬಿಡ್ತಾರೆ. ನಂತರ ರಾತ್ರಿ ಸಮಯದಲ್ಲಿ ವೇದಾಳು ವಿಕ್ರಮ್ಗೆ ಹೇಳ್ತಾಳೆ, ನೀ ಇವತ್ತೊಂದಿನ ಸುಮ್ಮನಿರಮ್ಮ, ಸುಮ್ಮನಿರು ವಿಕ್ರಮ್, ಏನು ಬೇಕಾದರೂ ಆಗುತ್ತೆ ಅಂತಂದು ಹೇಳ್ತಾಳೆ. ನಂತರ ವೇದಾಳು ಹೇಳಿದ ಕೂಡಲೇ ವಿಕ್ರಮ್ ಹೇಳ್ತಾನೆ, ಬೇತಾಳ ನನ್ನ ಬದಲಾಯಿಸ್ಬೇಕಂತ ಕಲ್ಪನೆಯಲ್ಲಿದೆಯಲ್ಲ, ಅದು ಬಿಟ್ಟು ಒಂದು ಸ್ವಲ್ಪ ಈ ಕಡೆ ಬಂದುಬಿಡು, ಎಲ್ಲ ಸರಿ ಹೋಗುತ್ತೆ ಅಂತಂದು ವಿಕ್ರಮ್ ಹೇಳ್ತಾಳೆ. ಆ ಮಾತನ್ನು ಕೇಳಿದ ವೇದಾಳು ತುಂಬ ಶಾಕ್ ಆಗ್ತಾಳೆ. ಏಕೆಂದರೆ ವಿಕ್ರಮ್ನ ಬದಲಾವಣೆ ಮಾಡಬೇಕಂತಾನೆ ಈ ರೀತಿ ನಡ್ಕೊಂಡಿರ್ತಾಳೆ. ಆಗ ವಿಕ್ರಮ್ ಬದಲಾವಣೆ ಆಗಲ್ಲ ಅಂತಂದು ಇಂಡೈರೆಕ್ಟಾಗಿ ಹೇಳ್ತಾನೆ.